ನಮಸ್ಕಾರ, ನಾನು ನಿಮ್ಮ ವಿವೇಕ್ ಕುಂದಾಪುರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಹೊಸ ವಿಚಾರದೊಂದಿಗೆ ಬಂದಿದ್ದೇನೆ. ಬಹಳ ಮುಖ್ಯವಾಗಿ ಇತ್ತೀಚೆಗೆ ಒಂದು ಬಿ ಎನ್ ಎಸ್ಗೆ ಸಂಬಂಧಪಟ್ಟ ಹಾಗೆ ಇತ್ತೀಚೆಗೆ ಒಂದು ಸುತ್ತೋಲೆ ಬಂದಿದೆ ಸ್ನೇಹಿತರೆ. ಆ ಒಂದು ಸುತ್ತೋಲೆಯಲ್ಲಿ ಏನೆಲ್ಲ ಅಂಶಗಳನ್ನು ನೀಡಿದ್ದಾರೆ ಅಂತ ನಾವು ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಿಳ್ಕೊಳ್ಳೋಣ. ನಿಮಗೂ ಕೂಡ ಈ ಒಂದು ವಿಡಿಯೋ ಸಹಾಯ ಆಗುತ್ತದೆ ಅಂತ ನಾನು ಈ ಒಂದು ವಿಡಿಯೋ ಮಾಡ್ತಿದ್ದೇನೆ. ಯಾವೆಲ್ಲ ವಿಚಾರಗಳು ಆ ಒಂದು ಸುತ್ತೋಲೆಯಲ್ಲಿ ಇದೆ ಅಂತ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ ಸ್ನೇಹಿತರೆ.
ಆ, ಸ್ನೇಹಿತರೆ, ನಾನು ಹೇಳಿದಂತೆ ನಮ್ಮ ಭಾರತೀಯ ನ್ಯಾಯ ಸಂಹಿತೆಗೆ ಸಂಬಂಧಪಟ್ಟ ಹಾಗೆ ಒಂದು ಸುತ್ತೋಲೆ ಬಂದಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಆ ವಿವರಗಳನ್ನು ನಾವು ತಿಳ್ಕೊಳ್ಳೋಣ, ಸ್ವವಿವರವಾಗಿ ಆ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋ ಅಂತ ನಾನು ಹೇಳಿದ್ದೇನೆ. ಸೊ ಅದರಂತೆ ನಾ ಇಲ್ಲಿ ಕೆಲವೊಂದಿಷ್ಟು ಆ ಸುತ್ತೋಲೆಯಲ್ಲಿರೋ ಅಂಶಗಳನ್ನು ನಾನು ಇಲ್ಲಿ ವರ್ಡ್ ಅಲ್ಲಿ ಹಾಕಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದೇನೆ. ಸಾಧ್ಯವಾದರೆ ಆ ಸುತ್ತೋಲೆಯ ಒಂದು ಆ, ಸಂಖ್ಯೆಯನ್ನು ಕೂಡ ನಿಮಗೆ, ಉಲ್ಲೇಖ ಸಂಖ್ಯೆಯನ್ನು ಕೂಡ ನಾನು ಡಿಸ್ಪ್ಲೇಯಲ್ಲಿ ಹಾಕ್ತೇನೆ, ನೀವು ನೋಡ್ಕೊಳ್ಬೋದು. ಸೊ ಅಲ್ಲಿ ಹೋಗಿ ನೀವು ಸ್ವವಿವರವಾಗಿ ನೀವು ನೋಡ್ಕೊಳ್ಬೋದು. ಆ, ಒಂದೊಂದಾಗಿ ಈ ಅಂಶಗಳನ್ನು ನಾವು ನೋಡ್ತಾ ಹೋಗೋಣ. ಪ್ರಮುಖವಾಗಿ ಇನ್ನು ಮುಂದೆ ನಮ್ಮ ಪೊಲೀಸ್ ಇಲಾಖೆಯವರು, ಅದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖಾಧಿಕಾರಿಗಳು ಯಾರಿರ್ತಾರೆ, ಸೊ ಇಲ್ಲಿ ನಾನು ಕೊಟ್ಟಿದ್ದೇನೆ ನೋಡಿ. ಭಾರತೀಯ ನ್ಯಾಯ ಸಂಹಿತೆ ಕೆಲ ಸೆಕ್ಷನ್ಗಳ ಪ್ರಕಾರ ಇನ್ನು ಮುಂದೆ ಎಫ್ ಐ ಆರ್ ದಾಖಲಿಸುವ ಮುನ್ನೆ ತ ಆ, ಮುನ್ನ ತನಿಖಾಧಿಕಾರಿಗಳು ಮೇಲಾಧಿಕಾರಿಗಳ ಅನುಮತಿಯ ಕಡ್ಡಾಯ, ಅನುಮತಿಯನ್ನು ಪಡೆದು ಅವರು ಕಡ್ಡಾಯವಾಗಿರ್ತದೆ. ಸೊ ಅದು ಯಾವುದೆಲ್ಲ ಅಂತ ನಾವು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಯಾರು ಭೇಟಿ ಕೊಟ್ಟಿದ್ರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ಮಾಹಿತಿಯನ್ನು ನಿಮ್ಮ ಸ್ನೇಹಿತರು ಹಾಗೆ ನಿಮ್ಮ ಕುಟುಂಬದವರ ಜೊತೆ ಹಂಚಿಕೊಳ್ಳಿ ಅಂತ ಹೇಳುತ್ತಾ ನಾವು ನೇರವಾಗಿ ವಿಷಯಕ್ಕೆ ಹೋಗೋಣ. ಭಾರತೀಯ ನ್ಯಾಯ ಸಂಹಿತೆಯ ನಾಲ್ಕು ಸೆಕ್ಷನ್ಗಳಡಿ, ಅಂದರೆ ನಮ್ಮ ಭಾರತೀಯ ನ್ಯಾಯ ಸಂಹಿತೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಏನಿದೆ ಅಲ್ಲಿ ನಾಲ್ಕು ಸೆಕ್ಷನ್ಗಳ ಅಡಿಯಲ್ಲಿ ಎಫ್ ಐ ಆರ್ ದಾಖಲಿಸುವ ಮುನ್ನ ತನಿಖಾಧಿಕಾರಿಗಳು ಕಡ್ಡಾಯವಾಗಿ ಮೇಲಾಧಿಕಾರಿಗಳ ಅನುಮತಿ ಪಡೆಯುವಂತೆ ರಾಜ್ಯ ಪೊಲೀಸ್ ಮಹಾನಿರ್ದೇಶಕ ಡಾಕ್ಟರ್ ಎಂ ಎ ಸಲೀಂ ಅವರು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಇವರೇ ಈ ಫೋಟೋ ನಾನು ಏನು ಹಾಕಿದ್ದೇನೆ, ಇವರು ಡಾಕ್ಟರ್ ಎಂ ಎ ಸಲೀಂ ಅವರು. ಇವರು ಬಿ ಎನ್ ಎಸ್ನ ಸೆಕ್ಷನ್ ಮುನ್ನೂರ ನಾಲ್ಕು, ಸೆಕ್ಷನ್ ಒಂದು ಸೊನ್ನೆ ಮೂರು ಸಬ್ಸೆಕ್ಷನ್ ಟು, ಸೆಕ್ಷನ್ ನೂರ ಹನ್ನೊಂದು ಹಾಗೆ ಸೆಕ್ಷನ್ ನೂರ ಹದಿಮೂರು ಸಬ್ಸೆಕ್ಷನ್ ಬಿ ಸೆಕ್ಷನ್ ಅಡಿ ಪ್ರಕರಣ ದಾಖಲಿಸಿಕೊಳ್ಳುವ ಮುನ್ನ, ಈ ಸೆಕ್ಷನ್ಗಳ ಅಡಿ ಪ್ರಕರಣಗಳನ್ನು ದಾಖಲಿಸಿಕೊಳ್ಳುವ ಮುನ್ನ ಮೇಲಾಧಿಕಾರಿಗಳ ಅನುಮತಿ ಪಡೆಯುವುದು ಕಡ್ಡಾಯವಾಗಿದೆ. ಸೊ ಈ ಸುತ್ತೋಲೆಯಲ್ಲಿ ಬಂದಿರುವ ಅಂಶಗಳು ಇಲ್ಲಿ ನೋಡಿ. ಡಿ ಸಿ ಪಿ ಹಂತದ ಅಧಿಕಾರಿಗಳಿಂದ ಲಿಖಿತ ಅನುಮತಿ ಕಡ್ಡಾಯ. ಬಿ ಎನ್ ಎಸ್ ಮುನ್ನೂರ ನಾಲ್ಕು, ನೂರ ಮೂರು ಸಬ್ಸೆಕ್ಷನ್ ಎರಡು ಹಾಗೆ ನೂರ ಹನ್ನೊಂದು ಸೆಕ್ಷನ್ ಅಡಿ.
ಪ್ರಕರಣ ದಾಖಲಿಸಿ ದಾಖಲಿಸಿಕೊಳ್ಳಲು ಜಿಲ್ಲಾ ಮಟ್ಟದಲ್ಲಿ ಎ ಎಸ್ ಪಿ ಹಾಗೂ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಡಿಸಿಪಿ ಹಂತದ ಅಧಿಕಾರಿಗಳಿಂದ ಲಿಖಿತ ಅನುಮತಿ ಪಡೆದಿರಬೇಕು. ಸೆಕ್ಷನ್ ನೂರ ಹದಿಮೂರು ಸಬ್ಸೆಕ್ಷನ್ ಬಿ ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ದಾಖ ದಾಖಲಿಸಿಕೊಳ್ಳಲು ಜಿಲ್ಲಾ ಮಟ್ಟದಲ್ಲಿ ಎಸ್ ಪಿ ಹಾಗೂ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಡಿಸಿಪಿ ಅವರನ್ನು ಒಳಗೊಂಡಂತೆ ಮೇಲಾಧಿಕಾರಿಯಿಂದ ಲಿಖಿತ ಅನುಮತಿ ಪಡೆದಿರಬೇಕಂತ ಇದರಲ್ಲಿ ತಿಳಿಸ್ತದೆ. ನಂತರ ತುರ್ತು ಕಾರ್ಯಗಳ ನಿಮಿತ್ತ ಮೌಖಿಕವಾಗಿ ಆದೇಶ ಪಡೆದ್ರೆ, ಒಂದು ವೇಳೆ ತುರ್ತು ಕಾರ್ಯಗಳಿದ್ರೆ ಅದನ್ನು ಮೌಖಿಕವಾಗಿ ಆದೇಶ ಪಡೆದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಲಿಖಿತ ಅನುಮತಿ ಪಡೆದಿರಬೇಕು. ಹಿರಿಯ ಪೊಲೀಸ್ ಅಧಿಕಾರಿಗಳು ಪರಿಶೀಲಿಸಿ ಅನುಮೋದನೆ ನೀಡಿದ ನಂತರವಷ್ಟೇ ಆ ಸೆಕ್ಷನ್ ಸೆಕ್ಷನ್ಗಳ ಅಡಿ FIR ದಾಖಲಿಸಬೇಕೆಂದು ಈ ಸುತ್ತೋಲೆಯಲ್ಲಿ ತಿಳಿಸಲಾಗಿದೆ. ಸೊ ಇದು ಯಾಕೆ ಜಾರಿಗೆ ತಂದಿದ್ದಂತ ನಾವು ಮುಂದೆ ತಿಳ್ಕೊಳ್ಳೋಣ. ಹಾಗೆಯೇ ಭಾರತೀಯ ನ್ಯಾಯ ಸಂಹಿತೆ ಈ ಸೆಕ್ಷನ್ಗಳು ಏನು ಹೇಳ್ತವೆ ಒಂದೊಂದಾಗಿ ತಿಳ್ಕೊಳ್ಳೋಣ. ಬಹಳ ಮುಖ್ಯವಾಗಿ ಸೆಕ್ಷನ್ ಮುನ್ನೂರ ನಾಲ್ಕು, ಕಳ್ಳ ಕಳ್ಳತನದ ಸಲುವಾಗಿ ಯಾವುದೇ ವ್ಯಕ್ತಿಯಿಂದ ಅಥವಾ ಅವನ ಸ್ವಾಧೀನದಿಂದ ಯಾವುದೇ ಚರ ಆಸ್ತಿಯನ್ನು ದೋಚುವುದು ಅಥವಾ ಕಸಿದುಕೊಳ್ಳುವುದು ಏನು ಮಾಡಿದ್ರೆ ಸೊ ಈ ಸೆಕ್ಷನ್ ಅಡಿಯಲ್ಲಿ ಅವರಿಗೆ ಶಿಕ್ಷೆ ಆಗ್ತದೆ. ಆಮೇಲೆ ಸೆಕ್ಷನ್ ನೂರ ಮೂರು ಸಬ್ಸೆಕ್ಷನ್ ಎರಡು, ನಿರ್ದಿಷ್ಟವಾಗಿ ಜನಾಂಗ, ಜಾತಿ, ಸಮುದಾಯ, ಲಿಂಗ, ಜನ್ಮಸ್ಥಳ, ಭಾಷೆ ಅಥವಾ ವೈಯಕ್ತಿಕ ನಂಬಿಕೆಯಂತಹ ಅಂಶಗಳ ಆಧಾರದ ಮೇಲೆ ಐದು ಅಥವಾ ಅದಕ್ಕಿಂತ ಹೆಚ್ಚು ವ್ಯಕ್ತಿಗಳ ಗುಂಪು ಒಟ್ಟಾಗಿ ವರ್ತಿಸಿ ಮಾಡುವ ಹತ್ಯೆಗೆ ಶಿಕ್ಷೆಯನ್ನು ವಿಧಿಸುತ್ತದೆ. ಸಂಪೂರ್ಣವಾಗಿ ನೋಡ್ಕೊಳ್ಳಿ. ಸೆಕ್ಷನ್ ನೂರ ಮೂರು ಸಬ್ಸೆಕ್ಷನ್ ಎರಡು ಈ ರೀತಿ ಹೇಳ್ತದೆ, ಒಮ್ಮೆ ಓದ್ಕೊಳ್ಳಿ ನೀವು. ಹಾಗೆ ಸೆಕ್ಷನ್ ನೂರ ಹನ್ನೊಂದು, ಸಂಘಟಿತ ಅಪರಾಧ, ಇಬ್ಬರು ಅಥವಾ ಹೆಚ್ಚಿನವರ ಗುಂಪು ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ತೊಡಗುವುದು, ಈ ಸೆಕ್ಷನ್ ಅಡಿಯಲ್ಲಿ ಅವರಿಗೆ ಶಿಕ್ಷೆ ಆಗ್ತದೆ. ಸೆಕ್ಷನ್ ನೂರ ಹದಿಮೂರು ಸಬ್ಸೆಕ್ಷನ್ ಬಿ, ಭಾರತದ ಏಕತೆ, ಸಮಗ್ರತೆ, ಸಾರ್ವಭೌಮತ್ವ, ಭದ್ರತೆ ಅಥವಾ ಆರ್ಥಿಕ ಭದ್ರತೆಗೆ ಬೆದರಿಕೆ ಹಾಕುವ ಉದ್ದೇಶವನ್ನು ಹೊಂದಿರುವ ಕೃತ್ಯಗಳಲ್ಲಿ ಭಾಗಿಯಾಗುವುದು ಅಥವಾ ಜನರಲ್ಲಿ ಭಯ ಉಂಟು ಮಾಡುವ ಸಾಧ್ಯತೆ ಇರುವ ಕೃತ್ಯಗಳಲ್ಲಿ ಭಾಗ್ ಭಾಗಿಯಾಗುವಿಕೆ ಈ ರೀತಿ ಇದ್ರೆ ಅವರಿಗೆ ಈ ಸೆಕ್ಷನ್ ಅಡಿಯಲ್ಲಿ ಶಿಕ್ಷೆ ಆಗ್ತದೆ. ಭಾರತೀಯ ನ್ಯಾಯ ಸಂಹಿತೆಯ ಕೆಲ ಸೆಕ್ಷನ್ಗಳು ಸಾಮಾನ್ಯವಾಗಿ ದುರ್ಬಳಕೆ ಆಗುವುದನ್ನು ನಿಗ್ರಹಿಸಲು, ನೋಡಿ ಇದು ಯಾಕೆ ಈ ಸುತ್ತಲೇ ಬಂದಿದೆ ಅಂತ ಹೇಳಿದ್ರೆ, ದುರ್ಬಳಕೆ ಆಗುವುದನ್ನು ನಿಗ್ರಹ ನಿಗ್ರಹಿಸಲು ಈ ರೀತಿಯ ಕ್ರಮ ಕೈಗೊಳ್ಳಲಾಗಿದೆ. ಈ ಕಾಯ್ದೆಗಳನ್ನು ಸೇರಿಸಲು ಮೇಲಾಧಿಕಾರಿಗಳ ಸಾರಿ ಈ ಸೆಕ್ಷನ್ಗಳನ್ನು ಸೇರಿಸಲು ಮೇಲಾಧಿಕಾರಿಗಳ ಅನುಮತಿ ಪಡೆಯುವುದು ಕಡ್ಡಾಯ ಮಾಡುವುದರಿಂದ ದುರ್ಬಳಕೆಯಾಗದಂತೆ ತಡೆಯಬಹುದು ಎಂದು ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರು ವಿವರಿಸಿದ್ದಾರೆ. ಹಿರಿಯ ಪೊಲೀಸ್ ಅಧಿಕಾರಿ ಅಂತ ಹೇಳಿದ್ರೆ ಡಾಕ್ಟರ್ ಎ ಎಂ ಸಲೀಂ ಅವರು ಮಹಾನಿರ್ದೇಶಕರು, ಪೊಲೀಸ್ ಮಹಾ ನಿರ್ದೇಶಕರು. ಸೊ ಇವರು ತಿಳಿಸಿದ್ದಾರೆ, ಇವರು ಸುತ್ತೋಲೆಗಳನ್ನು ಹೊರಡಿಸಿದ್ದಾರೆ. ಸೊ ಇದು ಈ ಈ ಒಂದು ಅಂಶ ಸೊ ಎಲ್ಲರಿಗೂ ಕೂಡ ಗೊತ್ತಿರಬೇಕು. ಬಿ ಎನ್ ಎಸ್ ಅಲ್ಲಿ ತುಂಬಾ ಸೆಕ್ಷನ್ಗಳು ಬರ್ತದೆ, ಸೊ ಅದನ್ನು ನೀವು ತಿಳ್ಕೊಳ್ಬೇಕು. ಮುಂದಿನ ವಿಡಿಯೋದಲ್ಲಿ ನಾನು ಕೆಲವೊಂದು ಸೆಕ್ಷನ್ಗಳ ಬಗ್ಗೆ ಹೇಳ್ತೇನೆ. ಸೊ ಎಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಬಾಯ್.